ನಮಗೆ ಬಹಳ ಗೊತ್ತಿದ್ದ ಕುಟುಂಬ, ಬಡ ಕುಟುಂಬ, ಹಳೆ ಕಾಲದಲ್ಲಿ ಹುಲಿಹುಲ್ಲಿನಲ್ಲಿ ಇರುವ ಬದುಕಿದಂಥ ಹುಡುಗ, ಅಂಥವರ ಒಂದು ಬಡ ಕುಟುಂಬದ ಹೆಣ್ಣನ್ನು ಮದುವೆ ಆಗಿದ್ದಾನೆ. ಏನೋ ಗಡು ದುಡಿದು ಈಗ ಮೇಲೆ ಬರ್ತಾ ಇದ್ದಾನೆ. ಅಂಥ ಸಂದರ್ಭದಲ್ಲಿ ಇಂಥ ಕೃತ್ಯಗಳಾಗಿದ್ದರೆ ಆ ತಂದೆ ತಾಯಿ ಹೇಗಾಗ್ಬೋದು ಅಂತ ನಾವು ನೀವೆಲ್ಲ ಭಾವಿಸಬೇಕಾಗುತ್ತೆ. ಇಂಥದ್ದು ಆಗಬಾರ್ದು. ಅದು ನೋವು ಆ ಕುಟುಂಬಕ್ಕೆ ಮಾತ್ರ ಗೊತ್ತಾಗುತ್ತೆ, ಹತ್ತಿರ ಇದ್ದವ್ರಿಗೆ ಗೊತ್ತಾಗುತ್ತೆ. ನಿಜವಾಗಿ ಬಹಳ ಸೌಹಾರ್ದತೆಯಿಂದ ಬದುಕಿದ ಜಾಗ ಇದು. ನಮ್ಮ ಮನೆ ಪಕ್ಕ ಇಲ್ಲಿ ನಾವು ಹೇಗೆ ಬದುಕಿದ್ದೇವೆ ಅಂತಂದರೆ, ಅಣ್ಣ ತಮ್ಮಂದಿರಿಗಿಂತಲೂ ಕುಟುಂಬಕ್ಕಿಂತ ಜಾಸ್ತಿಯಾಗಿ ಒಟ್ಟಿಗೆ ಇದ್ದಂಥ ಬದುಕಿದಂಥ ಜಾಗ ಇದು. ಇಂಥ ಜಾಗದಲ್ಲಿ ಈ ಒಂದು ಬೇರೆ ಬೇರೆ ಉದ್ದೇಶದಿಂದ ಇಂಥ ಪ್ರಕರಣ ನಡೀತಾ ಇಲ್ಲ, ಇದು ಭಾಳ ಖಂಡನೀಯ. ನಾನು ಕಳೆದ ಹಿಸ್ಟ್ರಿ ನೋಡ್ತಾ ಇದ್ದೆ, ಒಂದು 20-24 ಕೊಲೆಗಳ ಈ ಒಂದು ಜಾತಿ ವೈಷಮ್ಯದಿಂದ ಕೊಲೆಗಳಾದ ಆಗಿದ್ದಾವೆ. ಆದರೆ ಇದು ಪ್ರಿವೆಂಟ್ ಆಗಿಲ್ಲ, ಆಗ್ತಾನೇ ಇದೆ. ಇದು ಆಗದಂತೆ ನೋಡ್ಕೊಳ್ಳುವಂಥ ಕೆಲಸ ನಮ್ಮ ಪೊಲೀಸ್ ಅಧಿಕಾರಿ, ಸರ್ಕಾರ ಅಂತ ಇರಬಹುದು, ಆ ಸರ್ಕಾರದ ಅಂಗ ಕಾರ್ಯಾಂಗ ಇಲ್ಲಿರುವಂಥ ಪೊಲೀಸ್ ಇಲಾಖೆ. ನಮ್ಮ prevention is better than cure, ಇದು ಭಾಳ ಇಂಪಾರ್ಟೆಂಟ್ ಇಶ್ಯೂ. ಇದನ್ನು ನಮ್ಮ ಪೊಲೀಸ್ ಅಧಿಕಾರಿಗಳು ಕೆಳಗಡೆ ತನಕ ಯಾವುದೇ ಡಿಸ್ಕ್ರಿಮಿನೇಷನ್ ಇಲ್ಲದೆ ಮಾಡಬೇಕು. ಮಾಡೋದು ಅಷ್ಟೇ ಅಲ್ಲ, ಜನರಿಗೆ ಕೂಡ ಗೊತ್ತಾಗಬೇಕು ನಾವು ಯಾವುದೇ ಭೇದ ಭಾವ ಇಲ್ಲದೆ ಕೆಲಸ ಮಾಡ್ತಾ ಇದ್ದೇವೆ, ನಾವು ನಿಮ್ಮ ಜೊತೆ ಇದ್ದೇವೆ, ನಿಮ್ಗೆ ಏನೇ ಕಷ್ಟ ಇದ್ರೂ ಬರಲಿ ಅಂತ ಹೇಳ್ಕೊಂಡು ನಾನು ನಂಬಿಕೆ, ಆ ಒಂದು ಕಾನ್ಫಿಡೆನ್ಸ್ ಪೊಲೀಸರಲ್ಲಿ ಬರುವಂಥ ಕೆಲಸ ಪೊಲೀಸರು ಮಾಡಬೇಕು. ಇದನ್ನು ಮಾಡಿದರೆ ಮಾತ್ರ ಇದು ಸಾಧ್ಯ ಹೊರತು ಪೊಲೀಸರು ಕೂಡ ಅಪನಂಬಿಕೆ, ಸರ್ಕಾರದ ಮೇಲೆ ಅಪನಂಬಿಕೆ, ಮತ್ತು ಒಬ್ಬರೊಬ್ಬರು ಕಂಡ್ರೆ ನಮಗೆ ಅಪನಂಬಿಕೆ ಇದ್ದರೆ ಬದುಕುವುದು ಭಾರಿ ಕಷ್ಟ, ಇದು ಜೀವನ ಬಹಳ ಕಷ್ಟ ಆಗ್ತದೆ. ಪೊಲೀಸರು ಕೂಡ ನಮ್ಮ ದಕ್ಷಿಣ Kannada ಜಿಲ್ಲೆ ಇರ್ಬೋದು, ನಮ್ಮ ನಗರ ಇರ್ಬೋದು, ಯಾವುದೇ ಇಂಥದ್ದು ಒಂದು ಪ್ರಚೋದನಕಾರಿಯಾದಂಥ ಒಂದು ಕೆಲಸ ಮಾಡುವ ಕೂಡಲೇ ಕ್ರಮ ಕೈಗೊಂಡು ಶಾಂತಿಯನ್ನು ನೆಲೆಸುವಂಥ ಕೆಲಸವನ್ನು ಮಾಡಬೇಕು. ಅದರಲ್ಲಿ ಯಾವುದೇ ಯಾರ್ದು ಭೇದ ಇರಬಾರ್ದು, ಯಾವುದೇ ಒಂದು ರಾಜಕೀಯ ಇದಕ್ಕೆ ಒಳಗಾಗಬಾರ್ದು. ಸ್ಟ್ರಿಕ್ಟಾಗಿ ನಾವು ಕೂಡ 38 ವರ್ಷ ಕೆಲಸ ಮಾಡಿದ್ದೇನೆ. ಶಾಂತಿ ಮಾಡಿಸುವಂಥದ್ದು, ಪ್ರಿವೆಂಟ್ ಮಾಡುವಂಥದ್ದು ನಮ್ಮ ಕೆಲಸ. ಅದನ್ನು ನಮ್ಮ ಪೊಲೀಸರು ಮಾಡಬೇಕು, ಸರ್ಕಾರ ಅದಕ್ಕೆ ಸಹಾಯ ಮಾಡಬೇಕು, ಸರ್ಕಾರ ಅಂತ ಕೆಲಸ ಮಾಡಲಿಕ್ಕೆ ಅವರು ಇಂಡಿಪೆಂಡೆಂಟ್ ಕೊಡಬೇಕು ಈ ಸಂದರ್ಭದಲ್ಲಿ ಅಂತ ಹೇಳಿ ನಾನು ಹೇಳ ಬಯಸ್ತಾ ಇದ್ದೇನೆ. ಇಂಥದ್ದು ಅವಕಾಶವನ್ನು ಕಡಿಮೆ ಮಾಡಿಸ್ಬೇಕು. ಎಲ್ಲ ರಾಜಕೀಯ ಪಕ್ಷದವರು ಕೇಳ್ತಾ ಇದ್ದಾರೆ, ಎಲ್ಲ MLA ಇರ್ಬೋದು, ಮತ್ತೊಬ್ಬರು ಇರ್ಬೋದು, MP ಇರ್ಬೋದು, ಮಿನಿಸ್ಟರ್ ಇರ್ಬೋದು, ಎಲ್ಲರೂ ಸೇರಿಕೊಂಡು ಒಂದು ಸೌಹಾರ್ದತೆ ವಾತಾವರಣ ಇಲ್ಲಿ ಸೃಷ್ಟಿ ಮಾಡಬೇಕು ಅಂತಲ್ಲಿ ನಾನು ಎಲ್ಲರ ಹತ್ರ ಒಂದು ಭಿನ್ನ ಮಾಡ್ತಾ ಇದ್ದೇನೆ. ಎಲ್ಲರೂ ಸೇರಿ ಯಾವುದೇ ಪಕ್ಷ, ಜಾತಿ, ಭಾಷೆ, ಬಣ್ಣ ಭೇದ ಇಲ್ಲದೆ ನಾವು ಬದುಕಿದ್ರಂತಂದರೆ ನಮಗೆ ಅಭಿವೃದ್ಧಿ, ನಮ್ಮ ಮುಂದಿನ ಪೀಳಿಗೆ, ಮುಂದಿನ ಮಕ್ಕಳು ಒಳ್ಳೆದಾಗುವಂಥ ಪ್ರವೃತ್ತಿ ನಡೀತದೆ. ಎಲ್ಲ ಜನಗಳು, ಎಲ್ಲ ಪಕ್ಷದವರು ಇರ್ಬೋದು, ಎಲ್ಲ ಧರ್ಮದವರು ಇರ್ಬೋದು, ಒಟ್ಟಿಗೆ ಸೇರಿಕೊಂಡು ಒಂದು ಕಾರ್ಯಪ್ರವೃತ್ತರಾಗಬೇಕು. ಇಲ್ಲಿ ಶಾಂತಿಯನ್ನು ನೆಲೆಸಬೇಕು, ಇಲ್ಲಿ ಶಾಂತಿಯುತ ಬದುಕಬೇಕು. ಯಾವುದೇ ಸ್ವಾರ್ಥ ಬೇಡ, ಯಾವುದೇ ರಾಜಕೀಯ ಬೇಡ. ಈ ರಾಜಕೀಯದಲ್ಲಿ ಒಂದು ನಿರಪರಾಧಿಗಳಂಥ ಅಮಾಯಕರ ಜೀವ ತಗೊಳ್ಳುವಂಥ ಕೆಲಸ ಆಗಬಾರ್ದು.